ಈಗಂತೂ ಹೋದಲ್ಲಿ ಬಂದಲ್ಲಿ ಕಾರ್ತಿಕ್ ಹವಾ ಕ್ರೇಜು ಜಾಸ್ತಿ ಆಗಿದೆ. ಬಿಗ್ ಬಾಸ್ ಗೆಲುವು ಯಾವ ತರದ ಫೀಲ್ ಕೊಡ್ತಾ ಇದೆ?
<laughs> ತುಂಬಾ ಖುಷಿಯಾಗಿದೆ. ಆ ಅದು ಹವಾ ಅನ್ನೋದು ನಾನ್ ಸೃಷ್ಟಿಸಿರೋದಲ್ಲ, ಜನಗಳು ನನಗೋಸ್ಕರ ಆ ಅಷ್ಟು ಪ್ರೀತಿಯಿಂದ ಹೋದಲ್ಲಿ ಬಂದಲ್ಲಿ ಕಿರ್ಚಾಡ್ತಾ ಇದ್ದಾರೆ, ನನ್ನ ಹೆಸರು ಹೇಳ್ತಾ ಇದ್ದಾರೆ. ಆ ತುಂಬಾ ಖುಷಿ ಆಗತ್ತೆ. ಅಂಡ್ ಈ ಒಂದು ಗೆಲುವು ಆ ನನ್ನ ಕಾನ್ಫಿಡೆನ್ಸ್ ನ ಇನ್ನೂ ಹೆಚ್ಚಿಸಿದೆ.
ಕಂಟೆಸ್ಟೆಂಟು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ರು. ನಮಗ್ ನೋಡ್ತಾ ಇದ್ದಂತ ನಮ್ಗೇನೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್, ಯಾರ್ ಬರ್ತಾರೆ ಫೈನಲ್ ಅಲ್ಲಿ ಅಂತ. ಒಂದ್ ಕಡೆ ವಿನಯ್, ಒಂದ್ ಕಡೆ ಸಂಗೀತ ಸ್ಟ್ರಾಂಗ್ ಆಗಿದ್ರು. ಆ ಫೈನಲ್ ಅಲ್ಲಿ ಟ್ರೋಫಿ ಖಂಡಿತ ನೀವ್ ಎತ್ತುತ್ತೀರಾ, ಒಂದ್ ಕೈಲಿ ಸುದೀಪ್ ಸರ್ ಕೈಲಿ ನಿಮ್ ಕೈ ಇರುತ್ತೆ ಅಂತ ಅನ್ಸಿತ್ತ ನಿಮ್ಗೆ?
ಮೊದಲನೇ ದಿನಾನೇ ಅನ್ಸಿತ್ತು. ಹೋಗಿದ್ ಮೊದಲನೇ ದಿನಾನೇ ನಾನು ತುಂಬಾ ಕಾನ್ಫಿಡೆಂಟ್ ಆಗಿದ್ದೆ ನನ್ನ ಬಗ್ಗೆ, ನನ್ನ ಒಂದು ಗೇಮ್ ಬಗ್ಗೆ, ನನ್ನ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ, ಪರ್ಸನಾಲಿಟಿ ಬಗ್ಗೆ. ಆ ಅಂದ್ರೆ ಏನೊಂದು ಎಂಟರ್ಟೈನ್ಮೆಂಟ್ ಅಂತ ಬರ್ಬೋದು, ಅವಾಗ ನನ್ ನನ್ಗೆ ಏನ್ ಕೆಪಾಸಿಟಿ ಇದೆ ಅನ್ನೋದು ನನಗ್ ಗೊತ್ತಿತ್ತು. ಗೇಮ್ ಅಂತ ಬಂದಾಗ ನಂದು ಏನ್ ಕಾಂಟ್ರಿಬ್ಯೂಷನ್ ಮಾಡ್ಬೋದು ಅನ್ನೋದು ನನ್ಗೆ ಗೊತ್ತಿತ್ತು. ಸೊ ಮೊದಲನೇ ದಿನಾನೇ ನಂಗೆ ನನ್ನ ಬಗ್ಗೆ ಕಾನ್ಫಿಡೆಂಟ್ ನಾನ್ ಕಾನ್ಫಿಡೆಂಟ್ ಆಗಿದ್ದೆ. ಆ ಕಾನ್ಫಿಡೆನ್ಸ್ ಕೊನೆ ದಿನದವರೆಗೂ ಹಾಗೆ ಇತ್ತು. So that brought me here.
ಅಲ್ಲಿ ಬಿಗ್ ಬಾಸ್ ಮನೇಲಿ ತನಿಷಾ ಇದ್ರು, ನಮ್ರತಾ ಇದ್ರು, ಸಿರಿ ಮೇಡಮ್ ಇದ್ರು, ಸಾಕಷ್ಟು ಜನ ಇದ್ರು ಕೂಡ ಸಂಗೀತ ಜೊತೆಗೆ ನಿಮಗೆ ಒಳ್ಳೆ ಬಾಂಡಿಂಗ್ ಬೆಳೆಯೋದಕ್ಕೆ ಕಾರಣ ಏನಾಗಿತ್ತು?
<laughs> ಅಲ್ಲ, ಕಾರಣ ಅನ್ನೋದೇನಿಲ್ಲ. ಈಗ ಕಾರಣದಿಂದ, ಯಾವುದೇ ಕಾರಣದಿಂದ ಬಾಂಡಿಂಗ್ ಬೆಳೆದಂತದಲ್ಲ ಅದು. ಜೊತೆಗೆ ಅಂದ್ರೆ ಅಸಮರ್ಥರು ಅಂತ ಒಳಗಡೆ ಹೋದಾಗ ತನಿಷಾ ನಂಗೆ ಆಗ್ಲೇ ಪರಿಚಯ ಇದ್ಲು, ಅವಳ ಜೊತೆ ಆಗ್ಲೇ ಬಾಂಡಿಂಗ್ ಇತ್ತು. ಸೊ ಸಂಗೀತ ಹೊಸದಾಗಿ ಪರಿಚಯ ಆಗಿದ್ದು, ಎಲ್ಲ ಹೊಸತನ, ಹೊಸ ಮೆಮೊರೀಸ್, ಹೊಸ ಹೊಸದಾಗಿ ಒಂದಷ್ಟು ಟೈಮ್ ಶೇರ್ ಮಾಡಿದ್ವಿ. ಸೊ ಹಾಗಾಗಿ ಇಬ್ಬರಿಗೂ ಆ ಒಂದು ಏನೋ ಆ ಒಂದು ಸ್ಪೇಸ್ ಏನೇ ಇತ್ತು, ಆ ಒಂದು ಸ್ಪೇಸ್ ಇಷ್ಟ ಆಯ್ತು. ಅಂಡ್ ಅದೇ ಕಂಟಿನ್ಯೂ ಆಯ್ತು ಅಷ್ಟೇ. ಅವರಿಂದ ಇವರಿಂದ ಅನ್ನೋದೇನು ಇಲ್ಲ.
ವಿನಯ್ ಜೊತೆ ಕಿತ್ತಾಡ್ದಾಗ ಯಾವತ್ತಾರು ಪಶ್ಚಾತ್ತಾಪ ಪಟ್ಟಿದ್ರ?
ಏ ಚಾನ್ಸೇ ಇಲ್ಲ. ಆ ಓ ಅವನೊಬ್ಬ strong content contender and he was playing his game. So ಯಾವ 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 ವಿಷಯಕ್ಕೂ ಪಶ್ಚಾತ್ತಾಪ ಇಲ್ಲ. ಬಿಗ್ ಬಾಸ್ ಮನೆ ಒಳಗೆ ಆಗಿದ್ದಂತಹ ಯಾವ ವಿಷಯಕ್ಕೂ ಪಶ್ಚಾತ್ತಾಪ ಇಲ್ಲ. ಅಲ್ಲಿ ಆಗ್ಬೇಕಾಗಿದ್ದು ಒಳಗೆ ಆಗ್ ಆಯ್ತು, ಆಯಾ ಸಮಯಕ್ಕೆ ಆಯ್ತು. ಅಂಡ್ ಅಲ್ಲಿ ತಪ್ಪು ಆಗಿದ್ದ ತಪ್ಪುಗಳಿಗೂ ಕ್ಷಮೆ ಕೇಳಿದ್ದಾಯ್ತು, ಮುಗಿದೋಯ್ತು ಅಷ್ಟೇ.
ಈಗ ವಿನಯ್ ಅವ್ರ ಬಗ್ಗೆ ನೀವೇ ಹೇಳಿದ್ರಿ ಎಂಡ್ ಮೂಮೆಂಟ್ ಅಲ್ಲಿ ಕಷ್ಟ ಕಾಲದಲ್ಲಿ ಕೈ ಹಿಡ್ದಿದ್ದೋರು ಅಂತ. ಸೊ ಬಿಗ್ ಬಾಸ್ ಮನೆ ಒಳಗ್ ಹೋದಾಗ ಆ ಫೀಲ್ ಯಾವಾಗಾದ್ರೂ ರಿಫ್ಲೆಕ್ಟ್ ಆಗ್ತಾ ಇತ್ತಾ?
ಆ ಸಿ ಅದನ್ನ it was my game. ನನ್ ಗೇಮ್ ಏನ್ ಬೇಕೋ ಅದನ್ನ ಆಡ್ತಾ ಇದ್ದೆ. ಹಳೆ ವಿಷಯ ಅಂದ್ರೆ ಅಲ್ಲಿಂದ ಒಳಗಡೆ ಹೋದಾಗ ಪ್ರತಿಯೊಬ್ರು ಹೊರಗಡೆ ಏನೇ ಇದ್ರು ಅವ್ರ ವ್ಯಕ್ತಿತ್ವ ಅದೇ ಇತ್ತು. ಬಟ್ ಏನೇ ಅಚೀವ್ ಮಾಡಿದ್ರು ಬಿಗ್ ಬಾಸ್ ಮನೆಯಲ್ಲಿ ಎಲ್ರು ಈಕ್ವಲ್ ಅಂತಾನೆ ನಾನು ಅನ್ಕೋತಾ ಇದ್ದಿದ್ದು. ಸೊ ಎಲ್ರು ಈಕ್ವಲ್ ಆಗೇ ಇದ್ವಿ. ಆ ಯಾವ್ದು ವಿಷಯಗಳು ಆ ರೀತಿ ಏನು ರಿಫ್ಲೆಕ್ಟ್ ಆಗಿದ್ದಿಲ್ಲ. ಬಟ್ ನೆನ್ಸ್ಕೊಂಡಿದ್ನಲ್ಲ ಲಾಸ್ಟ್ ಅಲ್ಲಿ ಒಂದ್ಸಲಿ, ಅದಕ್ಕೆ ಅದೇ ಅದೇ ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆನೆ ನಮ್ಗೆ ನೆನ್ಸ್ಕೊಳ್ಳೋಂಥದ್ದು ಸುಮಾರು ಇರುತ್ತೆ.
ಕೋಪ ಜಾಸ್ತಿ
ಆ ಆ ಒಂದು ಸಿಚುವೇಶನ್ ಅಂತ ಕೊಡ್ತಾರೆ, ಒಂದು ವೇದಿಕೆ ಅಂತ ಕೊಟ್ಟಾಗ ನೆನ್ಸ್ಕೊಂಡು ಹೇಳಿದ್ದು.
ಕೋಪ ಜಾಸ್ತಿ ಯಾಕೆ?
ಓಪ ನಮ್ಮಪ್ಪ ಎಲ್ವೋ ಎಲ್ವೋ ಅವ್ರದ್ದೇ, ಕೋಪನೂ ಅವ್ರದ್ದೇ, ತಾಳ್ಮೆನೂ ಅವ್ರದ್ದೇ, ತಮಾಷೆನೂ ಅವ್ರದ್ದೇ, ಒಳ್ಳೆಯ ಗುಣನೂ ಅವ್ರದ್ದೇ. ನಮ್ಮಮ್ಮಂದು ಒಂದಷ್ಟು ಇಮೋಷನಲ್ ಸ್ಟ್ರೆಂತ್ ಎಲ್ಲ ಇಬ್ಬರದ್ದು ಸೇರಿ ಸುಮಾರು ಬಂದಿದೆ.
ಓಕೆ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ ಚಿತ್ತಾರ, ಕರ್ನಾಟಕದ number one readers choice entertainment magazine.